Hello everyone, welcome to my channel Bindiya Vlogs. ಇವತ್ತಿನ ವ್ಲಾಗನ್ನು ನಾನು ಗುಲ್ಬರ್ಗದಾಗ ಸ್ಟಾರ್ಟ್ ಮಾಡತ್ತೀನಿ. ಗುಲ್ಬರ್ಗಕ್ಕೆ ಯಾಕೆ ಬಂದಿದ್ವಿ ಅಂದ್ರೆ, ಪಮ್ಮು ಅದಾನಲ್ಲ, ನನ್ನ ಸಿಸ್ಟರ್, ಸಾರಿ, ನನ್ನ ಸಿಸ್ಟರ್ ಇನ್ ಲಾ ಮಗ, ಅವನ್ನ ನಾವು ಮತ್ತು ವಾಪಸ್ ಗುಲ್ಬರ್ಗಕ್ಕೆ ತಂದು ಬಿಡಕ್ಕೆ ಬಂದೇವಿ. ಈಗ ಸ್ಕೂಲೆಲ್ಲ ಸ್ಟಾರ್ಟ್ ಆಯ್ತಲ್ಲ, ಬೇಸಿಗೆ ಸುಟ್ಟಿಗಂತ ಬಂದಿದ್ದ. ಈಗ ವಾಪಸ್ ಅವ್ನ ಕಳಿಸಿ ಹಂಗೆ ಅವ್ರ ಚಿಕ್ಕಪ್ಪಂದ ಒಬ್ರದ್ದು ಎಂಗೇಜ್ಮೆಂಟ್ ಇತ್ತು, ಆ ಎಂಗೇಜ್ಮೆಂಟ್ನು ಅಟೆಂಡ್ ಮಾಡ್ಕೊಂಡು ಹೋಗೋಣ ಅಂತ ನಾನು ಮತ್ತು ನಮ್ಮ ಅತ್ತೆ ಅವರೆಲ್ಲ ನಿನ್ನೆ ನೈಟ 12 ಗಂಟೆಗೆ ಬಂದು ರೀಚ್ ಆಗೇವಿ. ಬರೀ ಈಗ ಟೈಮ್ 9:30 ಆಗೈತಿ. ಪಟ್ ಅಂತ ರೆಡಿ ಆಗೋಣ ಎಂಗೇಜ್ಮೆಂಟಿಗೆ. ಸೊ ಬರ್ರಿ, ಪಟ್ ಅಂತ ರೆಡಿಯಾಗಿ ಇನ್ 30 ಮಿನಿಟ್ಸ್ ಒಳಗೆ ನಿಮ್ಗೆ ಸಿಗ್ತೇನೆ. ನನ್ನ ವ್ಲಾಗ್ನ ಕಂಟಿನ್ಯೂ ವಾಚ್ ಮಾಡ್ತಾಯಿರಿ. ನಿಮ್ಮದು ಮಾಡತ್ತೀನಿ, ನಿಮ್ಮದು ಮಾಡತ್ತೀನಿ, ನಿಮ್ಮದು ಮಾಡತ್ತೀನಿ.
ನಮಗ ತೆಗ್ಯಾತಿರಿ.
ವ್ಲಾಗ್ ಒಳಗೆ ಬರ್ತಿದ್ರಿ ನೋಡ್ರಿ.
ಅಲ್ಲಿ ಪದ್ಧತಿ ಪ್ರಕಾರ ಮೊದಲು ಹುಡುಗಿ ಮನೆಯವರು ಹುಡುಗನ ಅವ್ರ ಮನೆಗೆ welcome ಮಾಡ್ಕೊಂಡ್ರು. ನೋಡ್ಬೋದು ನಾವೆಲ್ಲರೂ welcome ಅಂತೂ ಜೋರಂಗೆ ಮಾಡ್ಕೊಂಡ್ರು, ಡ್ಯಾನ್ಸ್ ಮಾಡ್ಕೊಂತ ಮೆರವಣಿಗೆ ಮಾಡ್ಕೊಂತ ಬಂದರು. ನೆಕ್ಸ್ಟ್ ನಾವು ಅಲ್ಲಿಂದ ಫಂಕ್ಷನ್ ಹಾಲ್ಗೆ ಹೋಗಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಅವ್ರು ನಮ್ಗೆ ಇಲ್ಲೇ ಟಿಫಿನ್ ಎಲ್ಲ ರೆಡಿ ಮಾಡಿದ್ರು. ನೆಕ್ಸ್ಟ್ ನಾವು ಫಂಕ್ಷನ್ ಹಾಲಿಗೆ ರೀಚ್ ಆದ್ವಿ. ಡೆಕೋರೇಷನ್ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡ್ಯಾರ. ನಾವು ರೀಚ್ ಆದಾಗ ಇನ್ನೂ ಅಷ್ಟೊಂದು ಜನ ಯಾರೂ ಬಂದಿರಲಿಲ್ಲ. ಮಳಿ ನೋಡ್ಬೋದು ನೀವು ಹೊರಗ ಯಾವ ಪರಿ ಐತಿ, ಭಾಳ ಜೋರು ಮಳಿ ಇತ್ತು. ಆಮೇಲೆ ನೆಕ್ಸ್ಟ್ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಎಲ್ಲರೂ ಬಂದರು ಫಂಕ್ಷನ್ಗೆ. ಹೋದು ಹುಡುಗಿ ಕೊಡಕಂತ ಗಿಫ್ಟ್ ಎಷ್ಟ್ ಚಂದ ಅರೇಂಜ್ ಮಾಡ್ಯಾರ. ಇದೆಲ್ಲ ಭಾಗ್ಯಶ್ರೀ ಅಕ್ಕ ಮನಿಯೊಳಗ. ನೆಕ್ಸ್ಟ್ ನಾವೆಲ್ಲನೂ ಕೂಡಿ ಗ್ರೂಪ್ ಫೋಟೋ ತೆಗ್ಸ್ಕೊಂಡ್ವಿ.
ಫಸ್ಟ್ ಟೈಮ್ ನಮ್ಮ ವ್ಲಾಗ್ ಒಳಗೆ ಬರತ್ತೀರಿ, ಹಾಯ್ ಮಾಡ್ರಿ.
ಹಾಯ್.
ಮತ್ತ ಊಟಕ್ಕೆ ಏನೇನೈತ್ರಿ?
ಊಟ ನೋಡ್ರಿ, ಇದು ಪಾನ್ ಸ್ವೀಟ್ ಅಂತಂದು ಸ್ಪೆಷಲ್.
ಹಾ.
ನೆಕ್ಸ್ಟ್ ಇದು ಶಾವಂಗಿ ಪಾಯಸ, ಎಂಗೇಜ್ಮೆಂಟ್ ಸ್ಪೆಷಲ್.
ಹಾ,
ನೆಕ್ಸ್ಟ್ ಇದು ಪಾಲಕ್ ಪುರಿ, ಸಾದಾ ಪುರಿ, chole and paneer salad pickle.
Okay, ತಿನ್ ಟೇಸ್ಟ್ ಹೇಳ್ರಿ. ಓಕೆ.
ನೋಡ್ರಿ, ಸೂಪರ್ ಇರ್ತೈತಂತ ಅಡಿಗೆ. ನೀವು ಟೇಸ್ಟ್ ಮಾಡಿ ಹೇಳ್ರಿ.
ನನ್ನ ಪೂಜಾ, ಸಾರಿ, ನಮ್ಮ ಭಾಗ್ಯಶ್ರೀ ಅಕ್ಕನ ಕೋ ಸಿಸ್ಟರ್. ಇವ್ರು ದೊಡ್ಡವರು, ಇವ್ರ ಸೆಕೆಂಡ್ ನಂಬರ್ದವರು ಚಂದ್ರಿಕಾ ಅಕ್ಕ, ಅವ್ರ ಮಮ್ಮಿ. ಆಮೇಲೆ ಇವರು ಪೂಜಾ ಅಕ್ಕ ಮಮ್ಮಿ. ಆಂಟಿ ಹಾಯ್ ಮಾಡ್ರಿ.
ಮಮ್ಮಿ ಈ ಕಡೆ ಹೊರಡ ಹಾಯ್ ಮಾಡ್ತೀವಿ.
ಇವರು ಗೌರಿ ಅಕ್ಕ. ಓಕೆ, ಈಗ ಊಟ ಮಾಡೋಣ ಬರ್ರಿ ಫಸ್ಟ್. ಭಾಗ್ಯಶ್ರೀ ಅಕ್ಕ, ನೀವು ಯಾವಾಗಿಂದ ಸಿಕ್ಕೇಲ್ರಿ? ಮೈದನ ಎಂಗೇಜ್ಮೆಂಟ್ ಒಳಗೆ ಬ್ಯುಸಿ ಆಗಿದ್ರಿ, ಅದಕ್ಕೆ ಈಗ ಮಾತಾಡ್ಸತ್ತೆ.
ಏನ್ ಮಾತಾಡೋದು, ಎಲ್ಲಾ ಎಂಗೆಜ್‌ಮೆಂಟ್ ಎಲ್ಲಾ ಮುಗೀತು, ಚಲೋ ಆತೆಲ್ಲ. ರಿಂಗ್ ಎಕ್ಸ್ಚೇಂಜ್ ಮಾಡಿದ್ರು.
ಹಾ ರೀ.
ಆಮೇಲೆ ಎಲ್ಲಾರು ಫಾಗ್ ಅದೆಲ್ಲಾ ಹೊಸ ಟೈಪ್ ಮಾಡಿದ್ರು ಈ ಸರ್ತಿ ಸ್ಟೇಜ್ ಮೇಲೆ.
ಅದ ವಿಡಿಯೋ ತಕೊಳಕ್ ಆಗ್ಲಿಲ್ರಿ ನಂಗೆ.
ಇದು ಫೋಟೋದೆಲ್ಲಾ ಹೊಡೆದಾರ, ನೋಡ್ಬೋದು ನೀವು.
ಹ್ಮ್ ಹ್ಮ್ ಊಟ ಹೆಂಗಿತ್ರಿ?
ಆಮೇಲೆ ಊಟಾನು ಚಲೋ ಇತ್ತು, ಊಟಾನು ಚಲೋ ಇತ್ತು, ಎಲ್ಲಾ ಚಲೋ ಚಲೋ ಆಗಿತ್ತು ಅಡ್ಗಿ.
ಹ್ಮ್.
ಅಂಜೂರ್ ಸ್ವೀಟ್ ಹೊಸ ಟೈಪ್ ಇತ್ತು, ಸೂಪರ್ ಆಗಿತ್ತು.
ಹಾ,
ಏ ನಿಮ್ದು ಊಟ ಆಯ್ತು? ಆಯ್ತು ಬಿಡ್ರಿ.
ಆಯ್ತ್ರಿ. ಈಗ ನಾವ್ ಹೋಗ್ತೀವ್ರಿ ಮನೆಗೆ. ನೀವು ಎಲ್ಲ ನಿಮ್ ಕೆಲ್ಸ ಎಲ್ಲ ಮುಗಿಸ್ಕೊಂಡ್ ಬರ್ರಿ.
ಹಾ, ಬಾಯ್.
ಓಕೆ, ಬಾಯ್ ಬಾಯ್. ಇವಾಗ ಬಂದ್ ಮನೆಗೆ ರೀಚ್ ಆದ್ವಿ ನೋಡ್ರಿ. ಅಲ್ಲಂತೂ ಏನೋ ವಿಡಿಯೋ ಅಷ್ಟು ಮಾಡಕ್ ಆಗ್ಲಿಲ್ಲ ನಂಗೆ. ಏನೇನು ಮಾಡ್ಯಾನೋ ನಂಗೆ ಗೊತ್ತಿಲ್ಲ, ಒಟ್ಟು ಏನೋ ಮಾಡೇನಿ. ಫುಲ್ ಅಲ್ಲಂತೂ ಟಯರ್ಡ್ ಆಗಿತ್ತು, ಓಡಾಡೋದು ಹಂಗ ಹಿಂಗ, ಅಷ್ಟೊಂದು ವಿಡಿಯೋ ಕಡೆ ಲಕ್ಷ ಬರಲಿಲ್ಲ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡತ್ತೇನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. Thank you, bye.